ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳೇ, ಈಗ ಇಲ್ಲಿ ಬೋರ್ಡ್ ಮೇಲೆ ಒಂದು ವಾಕ್ಯವನ್ನು ಬರೆದಿದ್ದೇನೆ, ಒಂದ್ಸರಿ ಓದ್ತೇನೆ ನೋಡಿ.
ಹಾ.
ನಾವು ಕಳೆದ ವಾರ ಮೈಸೂರಿನಲ್ಲಿ ಅರಸನ ಮನೆಗೆ ಹೋಗಿದ್ದೆವು. ವಾಕ್ಯ ಅರ್ಥ ಆಯ್ತಲ್ಲ?
ಅರ್ಥ ಆಯ್ತು.
ಎಸ್. ಈ ವಾಕ್ಯದಲ್ಲಿ ಏನಾದರೂ ಬದಲಾವಣೆ ಮಾಡಬಹುದು ಅಂತ ಅನ್ಸುತ್ತಾ?
ಅನಿಸ್ತದೆ.
ಯಾ ಏನ್ ಬದಲಾವಣೆ ಮಾಡಬಹುದು?
ಅರಸನ ಮನೆ.
ಅರಸನ ಮನೆ ಆಯ್ತಾ? ಈ ಅರಸನ ಮನೆಯನ್ನು ಏನೆಂದು ಬದಲಾವಣೆ ಮಾಡಬೇಕು ಅಂತ ಅನ್ಕೋತೀರಿ?
ಅರಮನೆ.
ಅರಮನೆ ಅಂತ ಬರೆದ್ರೆ ಅರ್ಥ ವ್ಯತ್ಯಾಸ ಆಗೋದಿಲ್ವಾ?
ಹಾಂ.
ಇಲ್ಲ. ಅರಸನ ಮನೆಯನ್ನ ನಾನು ಅರಮನೆ ಅಂತೇಳಿ ಇವೆರಡನ್ನೂ ಕೂಡ ಕೂಡಿಸಿ ಹೇಳ್ತೇವೆ, ಹೌದಲ್ವಾ? ಎಸ್. ಹೀಗೆ ಆ, ಕೆಲವು ಅಕ್ಷರ ನೋಡಿ, ಇದರಲ್ಲಿ ಎಷ್ಟು ಅಕ್ಷರ ಇದೆ ಅರಸನ ಮನೆಯಲ್ಲಿ?
ನಾಲ್ಕು.
ನಾಲ್ಕು, ಎರಡು, ಆರು ಅಕ್ಷರ ಇದ್ದಾವೆ. ಅದನ್ನ ಎಷ್ಟು ಅಕ್ಷರಗಳಲ್ಲಿ ಹೇಳ್ಬೋದು?
ನಾಲ್ಕು.
ನಾಲ್ಕು. ಹೀಗೆ ಕೆಲವು ಪದಗಳಲ್ಲಿರುವ ಅಕ್ಷರಗಳ ಅನಗತ್ಯ ಬಳಕೆಯನ್ನು ತಡೆಯೋದಕ್ಕೆ, ಕಾಲವನ್ನು ಉಳಿತಾಯ ಮಾಡೋದಕ್ಕೆ, ಸ್ಪಷ್ಟ ಅರ್ಥೈಸೋಕ್ಕಾಗಿ ನಾವು ಸಾಕಷ್ಟು ಬಾರಿ ಕೆಲವೊಂದು ಪದಗಳನ್ನು ಈ ರೀತಿಯಾಗಿ ಕೂಡಿಸಿ ಹೇಳ್ತೇವೆ. ಹೀಗೆ ಪದಗಳನ್ನ ಕೂಡಿಸಿ ಹೇಳೋದಕ್ಕೆ ಏನಂತ ಹೇಳ್ತೀವಿ?
ಸಮಾಸ ಮಾಡುವುದು.
ಹೌದು, ನಾವು ಸಮಾಸ ಅಂತ ಹೇಳ್ತೇವೆ. ಹೀಗೆ ಪದಗಳನ್ನ ಕೂಡಿಸಿ ಹೇಳೋದಕ್ಕೆ ಸಮಾಸ ಅಂತ ಹೇಳ್ತೇವೆ. ನಾವು ಈ ಹಿಂದೆ ಈ ಸಮಾಸಗಳ ಬಗ್ಗೆ ತಿಳ್ಕೊಂಡಿದ್ವು, ಹೌದಲ್ವಾ? ಹೌದಲ್ವಾ?
ಹೌದು.
ಹೌದು. ಎಸ್. ಸೊ ಈಗ ಅದನ್ನೊಂಚೂರು ಹಾಗೆ ನೆನಪಿಸ್ಕೊಳ್ಳೋಣ ಮಕ್ಕಳೇ. ಏನ್ ಸಮಾಸ ಅಂದ್ರೆ?
ಆ ಬಿಡಿಸಿ ಬರೆದ ಪದವನ್ನು ಕೂಡಿಸಿ ಬರೆಯುವುದು.
ಹಾ ಹೌದು, ಬಿಡಿಸಿ ಬರೆದ ಪದನ ಈ ರೀತಿ ಕೂಡಿಸಿ ಹೇಳೋದಕ್ಕೆ ನಾವು ಸಮಾಸ ಮಾಡೋದು ಅಂತ ಹೇಳ್ತೀವಿ. ಸೊ ಅರಮನೆ ಯಾವ್ಯಾವ ಪದಗಳನ್ನ ಕೂಡಿಸಿದ್ರೆ ಅರಮನೆ ಅಂತ ಸಿಗುತ್ತೆ?
ಅರಣ ಅರಸನ ಪ್ಲಸ್ ಮನೆ.
ಹೌದಲ್ವಾ? ಹೌದು. ಅರಸನ ಪ್ಲಸ್ ಮನೆ, ಅರಸನ ಪ್ಲಸ್ ಮನೆ, ಈ ಎರಡು ಪದಗಳನ್ನ ಕೂಡಿಸಿದ್ರೆ ಅರಮನೆ ಅಂತ ಒಂದು ಪದ ಬರುತ್ತೆ.
ಪ್ಲಸ್ ಮನೆ.
ಮಕ್ಕಳೇ, ಈ ಅರಮನೆ ಇದೆಯಲ್ಲ, ಇದು ಯಾವ ಸಮಾಸ ಅಂತ ಕೇಳ್ತಾರೆ ಮಕ್ಕಳೇ. ಸಮಾಸಗಳಲ್ಲಿ ಕೆಲವು ವಿಧಗಳಿದಾವೆ. ಅದು ಯಾವ ವಿಧಕ್ಕೆ ಸೇರುತ್ತೆ, ಅದು ಯಾವ ರೀತಿಯ ಸಮಾಸ ಅಂತ ಹೇಳಬೇಕು ಅನ್ನೋದಾದ್ರೆ ಆ ಪದವನ್ನು ನಾವು ಹೀಗೆ ಬಿಡಿಸಿ ಬರೆಯಲೇಬೇಕು. ಓಕೆ, ಸೊ ಹೀಗೆ ಪದಗಳನ್ನ ಬಿಡಿಸಿ ಬರೆಯೋದಕ್ಕೆ ಏನಂತ ಕರೀತಾರೆ ಗೊತ್ತಾ?
ವಿಗ್ರಹವಾಕ್ಯ.
ಹೌದು, ವಿಗ್ರಹ ವಾಕ್ಯ ಮಾಡೋದು ಅಂತ ಹೇಳ್ತೀವಿ ಮಕ್ಕಳೇ. ಕೂಡಿಸಿ ಬರೆದ ಪದವನ್ನ ಬಿಡಿಸಿ ಹೇಳೋದಕ್ಕೆ ವಿಗ್ರಹ ವಾಕ್ಯ ಮಾಡೋದು ಅಂತಾರೆ. ವಿಗ್ರಹ ವಾಕ್ಯ ಮಾಡಿದಾಗ ಮೊದಲು ಬರೆದ ಪದವನ್ನ ಏನಂತ?
ಉತ್ತ ಪೂರ್ವ ಪದ.
ಪೂರ್ವ ಪದ ಅಂತೇಳಿ, ನಂತರ ಬರೆದ ಪದವನ್ನ ಉತ್ತರ ಪದ ಅಂತ ಕರೀತಾರೆ, ಹೌದಲ್ವಾ?
ಉತ್ತರ ಪದ.
ಎಸ್.
ಹೌದು.
ಸೊ ಈಗ ಉದಾಹರಣೆಗೆ ಇಲ್ಲಿ ಒಂದು ಪದ, ಅರಮನೆ ಅನ್ನೋ ಪದವನ್ನ ನಾನು ವಿಗ್ರಹ ವಾಕ್ಯ ಮಾಡಿ ಬರೆದಿದ್ದೇನೆ. ಇದರಲ್ಲಿ ಪೂರ್ವ ಪದ, ಮಕ್ಕಳೇ, ಸಮಾಸವನ್ನು ಗುರುತಿಸ್ಬೇಕಾದ್ರೆ ನಾನು ಹಿಂದೆ ಹೇಳಿದ್ದೆ, ಪೂರ್ವ ಪದ ಮತ್ತೆ ಉತ್ತರ ಪದ ಇವುಗಳಲ್ಲಿ ಕೆಲವು ಸಾರಿ ಪೂರ್ವ ಪದದ ಅರ್ಥ ಪ್ರಧಾನತೆಯನ್ನು ಹೊಂದಿರುತ್ತೆ, ಕೆಲವು ಸಾರಿ ಉತ್ತರ ಪದದ ಅರ್ಥ ಪ್ರಧಾನತೆಯನ್ನು ಹೊಂದಿರುತ್ತೆ, ಕೆಲವು ಸಾರಿ ಎರಡೂ ಕೂಡ ಪ್ರಧಾನ ಅರ್ಥವನ್ನು ಹೊಂದಿರ್ತವೆ, ಕೆಲವು ಸಾರಿ ಇವೆರಡನ್ನೂ ಬಿಟ್ಟು ಬೇರೆ ಇನ್ನೊಂದು ಪದ ಪ್ರಧಾನ ಅರ್ಥವನ್ನು ಹೊಂದಿರುತ್ತೆ. ಈ ಆಧಾರದ ಮೇಲೆ ಈ ಸಮಾಸಗಳಲ್ಲಿ ನಾವು ಕೆಲವು ವಿಧಗಳನ್ನ ಗುರುತಿಸ್ತಾ ಹೋಗ್ತೇವೆ ಮಕ್ಕಳೇ. ಈಗ ಉದಾಹರಣೆಗೆ ಅರಮನೆ, ಇದರಲ್ಲಿ ಪೂರ್ವ ಪದ ಎಂಥ ಪದ ಆಗಿದೆ? ಅದು ಅರಸ.
ಆ,
ಏನಿದು? ಅರಸ ನಾಮಪದ.
ನಾಮಪದ.
ಒಬ್ಬ ವ್ಯಕ್ತಿಯ ಹೆಸರನ್ನ ಸೂಚಿಸ್ತಾ ಇದೆ, ಇದು ರಾಜನನ್ನ ಸೂಚಿಸ್ತಾ ಇದೆ. ಮನೆ ನಾಮಪದ.
ನಾಮಪದ.
ಎಸ್, ಸೊ ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ಕೂಡ ನಾಮಪದಗಳಾಗಿದ್ದು ಎರಡೂ ಕೂಡ ನಾಮಪದಗಳಾಗಿದ್ದು ಇದರಲ್ಲಿ ಯಾವ ಪದ ಅರ್ಥ ಪ್ರಧಾನತೆಯನ್ನು ಹೊಂದಿದೆ?
ಅರಸ.
ಅರಸ. ಅರಸ ಇದು ಪ್ರಧಾನ ಅರ್ಥ ಹೊಂದಿದೆಯಾ?
ಅಲ್ಲ, ಇಲ್ಲ, ಮನೆ ಮನೆ.
ಮನೆ. ಯಾರ ಮನೆ?
ಅರಸ.
ಹೌದು, ಅರಸನ ಮನೆ. ಇಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿದೆ, ಇದು ಪ್ರಧಾನ ಅರ್ಥವನ್ನು ಹೊಂದಿದೆ. ಈ ರೀತಿಯ ಸಮಾಸಕ್ಕೆ ಏನಂತ ಕರೀತಾರೆ ಮಕ್ಕಳೇ? ನೆನಪಿದೆಯಾ ಮಕ್ಕಳೇ?
ಇಲ್ಲ.
ಇದಕ್ಕೆ ನಾವು ತತ್ಪುರುಷ ಸಮಾಸ, ಹಿಂದೆ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ.
ಹಾ.
ಇಂತಹ ಸಮಾಸಕ್ಕೆ ತತ್ಪುರುಷ ಸಮಾಸ ಅಂತ ಹೇಳ್ತೇವೆ ಮಕ್ಕಳೇ.
ತತ್ಪುರುಷ ಸಮಾಸ.
ಈಗ ಉದಾಹರಣೆಗೆ ಇನ್ನೊಂದು ಪದವನ್ನ ಕೊಡ್ತಾರೆ, ಹೆಬ್ಬಂಡೆ ಅಂತ ಹೇಳ್ತಾರೆ. ಸೊ ಈ ಪದವನ್ನ ವಿಗ್ರಹ ವಾಕ್ಯ ಮಾಡಿ ಆ, ಅಲ್ಲಿ ಉಂಟಾಗಿರೋ ಸಮಾಸ ಯಾವುದು ಅಂತ ತಿಳಿಸಿ ಅಂತಾರೆ. ಸೊ ಇದನ್ನ ಯಾವ ಸಮಾಸ ಅಂತ ಹೇಳ್ಬೇಕಾದ್ರೆ ಫಸ್ಟ್ ಏನ್ ಮಾಡಬೇಕು?
ವಿಗ್ರಹವಾಕ್ಯ.
ವಿಗ್ರಹ ವಾಕ್ಯ ಮಾಡಬೇಕು. ಹೆಬ್ಬಂಡೆ ವಿಗ್ರಹ ವಾಕ್ಯ ಮಾಡಿ ಬರೆದ್ರೆ ಹಿರಿದು, ಹಿರಿದು ಅಥವಾ ಹಿರಿದಾದ ಪ್ಲಸ್ ಬಂಡೆ.
ಹಿರಿದು ಪ್ಲಸ್ ಬಂಡೆ.
ಓಕೆ, ಸೊ ಇದರ ಬಂಡೆ ಏನಿದು?
ನಾಮಪದ.
ನಾಮಪದವಾಗಿದೆ. ಉತ್ತರ ಪದ ಏನಿದೆ ಇದು ನಾಮಪದವಾಗಿದೆ. ಪೂರ್ವ ಪದ ಏನಾಗಿದೆ?
ಆ, ನಾಮಪದ.
ಇದು ನಾಮಪದವೇ?
ಅಲ್ಲ ಅಲ್ಲ.
ಹಿರಿದು ಅಂದ್ರೆ ಹಿರಿದು ಅಂದ್ರೆ ದೊಡ್ಡದು ಅಂತ.
ಆ, ಹಿರಿದು ದೊಡ್ಡದು ಅದು.
ಯಾರು ದೊಡ್ಡದಾಗಿರೋದು?
ಬಂಡೆ.
ಬಂಡೆ. ಸೊ ಅಂದ್ರೆ ಇದು ಬಂಡೆನ ವರ್ಣಿಸ್ತಾ ಇದೆ, ಬಂಡೆಯ ವಿಶೇಷತೆನ ಹೇಳ್ತಾ ಇದೆ, ಹೌದಲ್ವಾ?
ಹೌದು. ಹಾಂ.
ಹೀಗೆ ಒಂದು ವಸ್ತುವಿನ ವಿಶೇಷತೆ ಹೇಳೋ ಈ ಪದವನ್ನ ವಿಶೇಷಣ ಅಥವಾ ವಿಶೇ ವಿಶೇಷ್ಯ ಅಂತ ಹೇಳ್ತಾರೆ ಮಕ್ಕಳೇ, ವಿಶೇಷಣ ಅಂತ ಹೇಳ್ತಾರೆ, ಗುಣ ವಿಶೇಷಣ ಅಂತ ಹೇಳ್ತಾರೆ.
ವಿಶೇಷ.
ಹೀಗೆ ಒಂದು ನಾಮಪದ ಜೊತೆ ವಿಶೇಷಣ ಇವೆರಡೂ ಸೇರಿ ಉಂಟಾದಂತಹ ಸಮಾಸವನ್ನ ನೆನಪಿದೆಯಾ ಮಕ್ಕಳೇ? ಇದಕ್ಕೆ ನಾವು ಕರ್ಮಧಾರೆಯ ಸಮಾಸ ಅಂತ ಹೇಳ್ತಾರೆ.
ಕರ್ಮಧಾರಯ ಸಮಾಸ.
ಇಂತಹ ಸಮಾಸಕ್ಕೆ ಏನ್ ಕರಿತೀವಿ?
ಕರ್ಮಧಾರಯ ಸಮಾಸ.
ಕರ್ಮಧಾರೆಯ ಸಮಾಸ ಅಂತ ಹೇಳ್ತೇವೆ. ಸೊ ಇದನ್ನು ಕೂಡ ನಾವು ಹಿಂದೆ ಚರ್ಚೆ ಮಾಡಿದ್ವು, ಹೌದಲ್ವಾ? ಎಸ್. ಈಗ ಉದಾಹರಣೆಗೆ ಇನ್ನೊಂದು ಕೊಡ್ತಾರೆ ಮಕ್ಕಳೇ, ಹೇಗಿರುತ್ತೆ ಅಂದ್ರೆ ಅಂಗೈ ಅಂತ ಹೇಳ್ತಾರೆ. ಅಂಗೈ ಈ ಪದವನ್ನ ವಿಗ್ರಹ ವಾಕ್ಯ ಮಾಡಿ ಅಲ್ಲಿ ಉಂಟಾಗಿರುವಂತಹ ಸಮಾಸವನ್ನ ಗುರುತಿಸಿ ಅಂತ ಹೇಳ್ತಾರೆ. ಸೊ ಹೇಗೆ ಇದನ್ನ ವಿಗ್ರಹ ವಾಕ್ಯ ಮಾಡೋದು?
ಆ, ಅದು ಬಿಡಿಸಿ ಬರ್ಬೇಕು.
ಹಾ ಆ, ಅದನ್ನ ಯಾವ ಸಮಾಸ ಅಂತ ಹೇಳಬೇಕು ಅಂದ್ರೆ ಆ ಪದವನ್ನು ನಾವು ಆ, ಬಿಡಿಸಿ ಹೇಳಬೇಕು ಮಕ್ಕಳೇ. ಸೊ ಹೇಳೋ ಪ್ರಯತ್ನ ಮಾಡ್ತೀರಾ?
ಹಾಂ.
ಹೇಳಿ. ಕೈಯ ಪ್ಲಸ್ ಅಡಿ, ಕೈಯ ಪ್ಲಸ್ ಅಡಿ.
ಕೈಯ ಪ್ಲಸ್ ಅಡಿ.
ಎಸ್, ಇಲ್ಲಿ ಕೈ ಏನಿದು?
ನಾಮಪದ.
ನಾಮಪದ ಆಗಿದೆ, ಜೊತೆ ಒಂದು ಪೂರ್ಣ ವಸ್ತು ಆಗಿದೆ, ಹೌದಲ್ವಾ?
ಪೂರ್ಣ.
ಅಡಿ ಅಂದ್ರೆ ಕೈಯ ಒಂದು ಭಾಗ, ಹೌದಲ್ವಾ?
ಅದು ಭಾಗ.
ಇದು ಒಂದು ಪೂರ್ಣ ವಸ್ತು. ಒಂದು ಪೂರ್ಣ ವಸ್ತುವನ್ನು ಸೂಚಿಸ್ತಾ ಇದ್ರೆ ಅದಕ್ಕೆ ಅಂಶ ಅಂತ ಹೇಳ್ತೀವಿ.
ಅಂಶ.
ಜೊತೆಗೆ ಆ ಒಂದು ಪೂರ್ಣ ವಸ್ತುವಿನ ಒಂದು ಭಾಗವನ್ನು ಸೂಚಿಸ್ತಾ ಇದೆ, ಇದಕ್ಕೆ ಅಂಶಿ ಅಂತ ಹೇಳ್ತಾರೆ.
ಅಂಶ.
ಹೀಗೆ ಅಂಶ ಮತ್ತೆ ಅಂಶಿ ಎರಡೂ ಸೇರ್ಕೊಂಡು ಉಂಟಾದ ಈ ಸಮಾಸವನ್ನ ಅಂಶಿ ಸಮಾಸ ಅಂತ ಹೇಳ್ತಾರೆ.
ಅಂಶಿ ಸಮಾಸ.
ಸೊ ಹೀಗೆ ಇದು ಸಮಾಸದ ಮೂರನೇ ವಿಧ ಆಗಿದೆ ಮಕ್ಕಳೇ. ಇದರ ಕೂಡ ಬಗ್ಗೆನೂ ಕೂಡ ನಾವು ಈ ಹಿಂದೆ ಚರ್ಚೆ ಮಾಡಿದ್ವು.
ಹೌದು.
ಅಂಶ ಅಂಶಿ, ಒಂದು ಪೂರ್ಣ ವಸ್ತು, ಆ ವಸ್ತುವಿನ ಒಂದು ಭಾಗ, ಇವೆರಡನ್ನೂ ಹೊಂದಿರುವಂತಹ ಸಮಾಸವನ್ನ ಏನಂತ ಕರಿತೇವೆ?
ಅಂಶಿ ಸಮಾಸ.
ಅಂಶಿ ಸಮಾಸ ಅಂತ ಹೇಳ್ತೇವೆ. ಈಗ ಉದಾಹರಣೆಗೆ ಮತ್ತೊಂದು ಸಮಾಸವನ್ನ ಮತ್ತೊಂದು ಪದ ಕೇಳ್ತಾರೆ, ಕೃಷ್ಣಾರ್ಜುನರು ಅಂತ ಹೇಳ್ತಾರೆ. ಕೃಷ್ಣಾರ್ಜುನರು, ಇಲ್ಲಿ ಉಂಟಾಗಿರೋ ಸಮಾಸವನ್ನ ಗುರುತಿಸಿ ಅಂತ ಹೇಳ್ತಾರೆ ಮಕ್ಕಳೇ. ಸೊ ಅಲ್ಲಿ ಉಂಟಾದ ಸಮಾಸ ಯಾವುದು ಅಂತ ಗುರುತಿಸ್ಬೇಕಾದ್ರೆ ಏನ್ ಮಾಡ್ಬೇಕು?
ವಿಗ್ರಹವಾಕ್ಯ.
ವಿಗ್ರಹ ವಾಕ್ಯ ಮಾಡೋದಂದ್ರೆ ಅದನ್ನ ಬಿಡಿಸಿ ಬರಿಬೇಕು.
ಬಿಡಿಸ್ ಬರೀ.
ಬಿಡಿಸಿ ಕೃಷ್ಣನು ಪ್ಲಸ್ ಹಾ ಕೃಷ್ಣನು ಪ್ಲಸ್ ಅರ್ಜುನನು, ಕೃಷ್ಣಾರ್ಜುನರು ಅಂತ ಹೇಳ್ತಾರೆ.
ಕೃಷ್ಣನು ಪ್ಲಸ್ ಪ್ಲಸ್ ಅರ್ಜುನನು. ಅರ್ಜುನ.
ಆಯ್ತಾ? ಕೃಷ್ಣನು ಪ್ಲಸ್ ಅರ್ಜುನನು ಇವರಿಬ್ಬರನ್ನ ಸೇರಿಸಿದ್ರೆ ಕೃಷ್ಣಾರ್ಜುನರು ಅಂತ ಹೇಳ್ತೇವೆ ಮಕ್ಕಳೇ. ಇಲ್ಲಿ ಪೂರ್ವ ಪದ ಏನಾಗಿದೆ?
ನಾಮಪದ.
ನಾಮಪದವಾಗಿದೆ. ಉತ್ತರ ಪದ ಅದು ಕೂಡ ನಾಮಪದವಾಗಿದೆ.
ನಾಮಪದ.
ಯಾವುದರ ಅರ್ಥ ಪ್ರಧಾನವಾಗಿದೆ?
ಎರಡು.
ಎರಡೂ ಕೂಡ ಪ್ರಧಾನ ಅರ್ಥವನ್ನ ಹೊಂದಿದೆ. ಹೀಗೆ ಪೂರ್ವ ಉತ್ತರ ಪದಗಳೆರಡೂ ನಾಮಪದಗಳಾಗಿದ್ದು ಅವೆರಡೂ ಪ್ರಧಾನ ಅರ್ಥವನ್ನ ಹೊಂದಿದ್ರೆ ಅಂತಹ ಸಮಾಸವನ್ನ ನೆನಪಿದೆಯಾ ಮಕ್ಕಳೇ? ಎಸ್, ದ್ವಂದ್ವ ಸಮಾಸ ಅಂತ ಹೇಳ್ತೇವೆ.
ದ್ವಂದ್ವ ಸಮಾಸ.
ಸೊ ಹೀಗೆ ನಾವು ಈ ಹಿಂದಿನ ವಿಡಿಯೋಗಳಲ್ಲಿ ಸಮಾಸಗಳ ನಾಲ್ಕು ವಿಧಗಳನ್ನ ನಾವು ಪರಿಚಯ ಮಾಡ್ಕೊಂಡಿದ್ವು ಮಕ್ಕಳೇ. ಈಗ ಮುಂದಿನ ವಿಧಗಳನ್ನ ಪರಿಚಯ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣಂತೆ. ಈಗ ಉದಾಹರಣೆಗೆ ಒಂದು ಸಮಾಸ ಪದವನ್ನ ಹೇಳ್ತಾರೆ. ಹೇಗಿರುತ್ತಪ್ಪ ಆ ಪದ ಅಂತಂತಂದ್ರೆ ಮುಕ್ಕಣ್ಣ ಅಂತ ಕೊಡ್ತಾರೆ. ಮುಕ್ಕಣ್ಣ, ಎಸ್, ಈ ಪದವನ್ನ ವಿಗ್ರಹ ವಾಕ್ಯ ಮಾಡಿ ಸಮಾಸವನ್ನ ಗುರುತಿಸಿ ಅಂತ ಹೇಳ್ತಾರೆ. ವಿಗ್ರಹ ವಾಕ್ಯ ಮಾಡಿ ಆ, ವಿಗ್ರಹ ವಾಕ್ಯ ಮಾಡಿದ್ರೆ ಪದ ಬಿಡಿಸಿ ಬರೀ.
ಬಿಡಿಸ್ ಬರಿಬೇಕು.
ಏನಂತ ಬರೀತೀರಿ?
ಮೂರು ಪ್ಲಸ್ ಕಣ್ಣು.
ಹಾ, ಮೂರು ಮೂರು ಪ್ಲಸ್ ಕಣ್ಣು ಅಲ್ಲ, ಮೂರು ಕಣ್ಣುಳ್ಳವನೇ. ಇದನ್ನ ವಿಗ್ರಹ ವಾಕ್ಯ ಮಾಡೋದಾದ್ರೆ ಈ ರೀತಿ ಬರೀಬೇಕು, ಮೂರು ಕಣ್ಣುಳ್ಳವನೇ ಮುಕ್ಕಣ್ಣ, ಮೂರು ಕಣ್ಣುಳ್ಳವನೇ ಮುಕ್ಕಣ್ಣ. ಆ, ಅಂದ್ರೆ ಅದರ ಅರ್ಥ ಯಾರು?
ಶಿವ. ಶಿವ.
ಹ್ಯಾಸ್, ನೀವು ಹೇಳ್ತಾರ ಸರಿ, ಆ ಸಾಕ್ಷಾತ್ ಪರಮಾತ್ಮ ಶಿವ, ಆಯ್ತಾ, ಈಶ್ವರ, ಎಸ್, ಅವನನ್ನೇ ಮುಕ್ಕಣ್ಣ ಅಂತ ಹೇಳೋದು. ನೋಡಿ ಮಕ್ಕಳೇ, ಮೂರು ಅನ್ನುವಂತಹ ಪೂರ್ವ ಪದ ಪ್ರಧಾನ ಅರ್ಥವನ್ನು ಹೊಂದಿದೆಯಾ? ಕಣ್ಣು ಅನ್ನೋದು ಪ್ರಧಾನ ಅರ್ಥವನ್ನು ಹೊಂದಿದೆಯಾ?
ಕಣ್ಣು.
ಆ, ಕಣ್ಣು ಅನ್ನೋದ ಇದು ಪ್ರಧಾನ ಅರ್ಥ ಹೊಂದಿದೆಯಾ?
ಕಣ್ಣು. ಹೌದು, ಅಲ್ಲ, ಮೂರು ಮೂರು.
ಇಲ್ಲ ಮಕ್ಕಳೇ, ಇದು ಕೂಡ ಪ್ರಧಾನ ಅರ್ಥ ಹೊಂದಿಲ್ಲ, ಇದು ಕೂಡ ಪ್ರಧಾನ ಅರ್ಥ ಹೊಂದಿಲ್ಲ. ನೋಡಿ, ಮುಕ್ಕಣ್ಣ ಅಂದ್ಕೂಡ್ಲೆ ನಿಮಗೆ ತಕ್ಷಣ ನಿಮ್ಮ ಮನಸ್ಸಲ್ಲಿ ಬರುವಂಥದ್ದು ಶಿವ ಅಂತ, ಹೌದಲ್ವಾ?
ಶಿವ.
ಎಸ್, ಇಲ್ಲಿ ಪೂರ್ವ ಪದವು ಪ್ರಧಾನ ಅರ್ಥವನ್ನು ಹೊಂದಿಲ್ಲ, ಉತ್ತರ ಪದವೂ ಕೂಡ ಪ್ರಧಾನ ಅರ್ಥವನ್ನ ಹೊಂದಿಲ್ಲ. ಅದರ ಬದಲಾಗಿ ಅವೆರಡನ್ನೂ ಬಿಟ್ಟು ಬೇರೊಂದು ಪದ ಯಾವುದು?
ಶಿವ.
ಶಿವ ಅನ್ನುವಂಥದ್ದು ಪ್ರಧಾನ ಅರ್ಥವನ್ನು ಹೊಂದಿದೆ. ಈ ರೀತಿಯ ಸಮಾಸಗಳಿಗೆ ಏನಂತ ಕರೀತಾರೆ ಗೊತ್ತಾ ಮಕ್ಕಳೇ? ಮಕ್ಕಳೇ, ಇವಕ್ಕೆ ಬಹುವ್ರೀಹಿ ಸಮಾಸ ಅಂತ ಹೇಳ್ತೀವಿ. ಆಯ್ತಾ? ಈ ಸಮಾಸಕ್ಕೆ ಏನ್ ಕರೀತಾರೆ?
ಬಹು.
ಬಹುವ್ರೀಹಿ ಸಮಾಸ ಅಂತ ಹೇಳ್ತೇವೆ. ಸೊ ನಾನು ನಿಮಗೆ ತಿಳಿಸ್ತಾ ಇರುವಂತಹ ಎಷ್ಟನೇ ಸಮಾಸ ಇದು?
ಐದು.
ಐದನೇ ಸಮಾಸ ಮಕ್ಕಳೇ. ಆಯ್ತಾ? ಸಮಾಸಗಳ ಐದನೇ ವಿಧ ಪರಿಚಯ ಮಾಡ್ತಾ ಇದ್ದೀನಿ, ಬಹುವ್ರೀಹಿ ಸಮಾಸ. ಹೇಗೆ ಗುರುತಿಸ್ತೀರಿ ಇದು ಬಹುವ್ರೀಹಿ ಸಮಾಸ ಅಂತೇಳಿ?
ಆ, ಅದು ಒಂದು ಪದ ವಿಗ್ರಹ ವಾಕ್ಯ ಮಾಡಬೇಕು.
ಅದರ ಸಮಾಸ ಪದವನ್ನು ಏನ್ ಮಾಡ್ಬೇಕು? ವಿಗ್ರಹ ವಾಕ್ಯ ಮಾಡಿ ಬರೀಬೇಕು. ಈಗ ಉದಾಹರಣೆಗೆ ಆ ನಾಲ್ಮೊಗ ಅಂತ ಹೇಳ್ತಾರೆ ಮಕ್ಕಳೇ. ಉದಾಹರಣೆ ನಾಲ್ಮೊಗ ಅಂತ ಹೇಳ್ತಾರೆ. ಇದನ್ನ ವಿಗ್ರಹ ವಾಕ್ಯ ಮಾಡಿ ಬರೆದ್ರೆ
ನಾಲ್ಕು.
ಹ್ಮ್ ನಾಲ್ಕು ಮೊಗ ಅಂದ್ರೆ ಮುಖ ಅಂತ, ನಾಲ್ಕು ಮುಖದವನು, ನಾಲ್ಕು ಮುಖಗಳನ್ನು ಹೊಂದಿದವನು ಅಂತ, ನಾಲ್ಕು ಮುಖಗಳನ್ನು ಹೊಂದಿದವನು ನಾಲ್ಮೊಗ.
ಮುಖದವನು ಮುಖದವನು.
ಎಸ್, ತುಂಬಾ ಚೆನ್ನಾಗಿ ವಿಗ್ರಹ ವಾಕ್ಯ ಮಾಡಿದಿರಿ. ಸೊ ನಾಲ್ಕು ಮುಖಗಳನ್ನು ಹೊಂದಿದವನು ಅಂದ್ರೆ ಎಸ್, ಹೌದು.
ಬ್ರಹ್ಮ.
ಇಲ್ಲಿ ಪೂರ್ವ ಉತ್ತರ ಪದ ಪ್ರಧಾನ ಅರ್ಥವನ್ನ ಹೊಂದಿದವ ಇಲ್ಲ, ಎರಡರ ಬದಲಾಗಿ ನಾಲ್ಮೊಗ ಅಂತಂದಂಗೆ ನಮಗೆ ಆ ಸಾಕ್ಷಾತ್ ಚತುರ್ಮುಖ ಬ್ರಹ್ಮ ನೆನಪಾಗ್ತಾನೆ, ಹೌದಲ್ವಾ?
ಇಲ್ಲ.
ಎಸ್, ಹೀಗೆ ಉತ್ತರ ಪೂರ್ವ ಉತ್ತರ ಪದಗಳು ಎರಡೂ ಕೂಡ ಪ್ರಧಾನ ಅರ್ಥವನ್ನು ಹೊಂದಿರದೆ ಮತ್ತೊಂದು ಪದ ಪ್ರಧಾನ ಅರ್ಥವನ್ನು ಹೊಂದಿದ್ರೆ ಅಂತಹ ಸಮಾಸಕ್ಕೆ ನಾವೇನಂತ ಕರಿತೀವಿ?
ಬಹುವ್ರೀಹಿ ಸಮಾಸ.
ಬಹುವ್ರೀಹಿ ಸಮಾಸ ಅಂತ ಹೇಳ್ತಾರೆ. ಈಗ ಉದಾಹರಣೆಗೆ ಇನ್ನೊಂದನ್ನ ನಾವು ತೆಗೆದುಕೊಳ್ಳೋದಾದ್ರೆ ಚಕ್ರಪಾಣಿ ಅಂತ ಹೇಳ್ತಾರೆ. ಚಕ್ರಪಾಣಿ ಅಂತ. ಎಸ್, ಸೊ ಇದನ್ನ ವಿಗ್ರಹ ವಾಕ್ಯ ಮಾಡಿ ಅಂತ ಕೇಳ್ತಾರೆ. ಹೇಗೆ ವಿಗ್ರಹ ವಾಕ್ಯ ಮಾಡ್ತೀರಿ?
ಚಕ್ರ ಪ್ಲಸ್ ಪಾಣಿ.
ಚಕ್ರ ಪ್ಲಸ್ ಪಾಣಿ ಅಂದ್ರೆ, ಪಾಣಿ ಅಂದ್ರೆ ಕೈ ಅಂತ, ಆಯ್ತಾ?
ಮತ್ತೆ
ಕೈಯಲ್ಲಿ ಚಕ್ರವನ್ನು ಹಿಡಿದವನು, ಕೈಯಲ್ಲಿ ಚಕ್ರವನ್ನು ಹಿಡಿದವನೇ, ಕೈಯಲ್ಲಿ ಚಕ್ರವನ್ನು ಹಿಡಿದವನೇ ಚಕ್ರಪಾಣಿ, ಕೈಯಲ್ಲಿ ಚಕ್ರವನ್ನು ಹಿಡಿದವನೇ ಚಕ್ರಪಾಣಿ. ಈ ರೀತಿಯ ವಿಗ್ರಹ ವಾಕ್ಯ ಮಾಡ್ತಾರೆ, ಆಯ್ತಾ? ಅಂದ್ರೆ ಯಾರು ಕೈಯಲ್ಲಿ ಚಕ್ರವನ್ನು ಹಿಡಿದವನು?
ವಿಷ್ಣು.
ಎಸ್, ಯಾರು?
ವಿಷ್ಣು.
ವಿಷ್ಣು. ಹೌದು, ಶ್ರೀಕೃಷ್ಣ, ಶ್ರೀಮನ್ ನಾರಾಯಣ, ಶ್ರೀಮನ್ ನಾರಾಯಣ, ವಿಷ್ಣು, ಶ್ರೀಕೃಷ್ಣ ಅಂತ ಏನ್ ಕರಿತೀವಿ ಅವರಿಗೆ ನಾವು ಚಕ್ರಪಾಣಿ ಅಂತ ಹೇಳ್ತೀವಿ. ನೋಡಿ ಮಕ್ಕಳೇ, ಇಲ್ಲಿ ಪೂರ್ವ ಉತ್ತರ ಪದ ಪ್ರಧಾನ ಅರ್ಥವನ್ನು ಹೊಂದಿದವ ಇಲ್ಲ, ಅವೆರಡೂ ಒಂದಿಲ್ಲ.
ಇಲ್ಲ.
ಅದ್ರ ಬದಲಾಗಿ ಯಾರು ಪ್ರಧಾನ ಅರ್ಥ? ಚಕ್ರಪಾಣಿ ಅಂತಿದ್ದಲ್ಲಿ ಯಾರು ನೆನಪಾಗ್ತಾರೆ ನಮಗೆ?
ವಿಷ್ಣು.
ವಿಷ್ಣು ನೆನಪಾಗ್ತಾನೆ. ಹೀಗೆ ಪೂರ್ವೋತ್ತರ ಪದಗಳು ಪ್ರಧಾನ ಅರ್ಥವನ್ನು ಹೊಂದಿರದೆ ಬೇರೊಂದು ಪದ ಬೇರೊಂದು ಪದ ಪ್ರಧಾನ ಅರ್ಥವನ್ನು ಹೊಂದಿದ್ರೆ ಅಂತಹ ಒಂದು ಸಮಾಸಕ್ಕೆ ನಾವು ಏನಂತ ಕರಿತೀವಿ?
ಬಹುವ್ರೀಹಿ ಸಮಾಸ.
ಬಹುವ್ರೀಹಿ ಸಮಾಸ ಅಂತ ಹೇಳ್ತೇವೆ. ಈಗ ಉದಾಹರಣೆಗೆ ಇನ್ನೊಂದು ಹೇಳ್ತಾರೆ, ಹಳೆಗಣ್ಣ ಅಂತ ಹೇಳ್ತಾರೆ. ಇದು ಇಲ್ಲಿರುವಂತಹ ಸಮಾಸ ಯಾವುದು ಅಂತ ಕೇಳ್ತಾರೆ. ಯಾವ ಸಮಾಸ ಹೆಂಗೆ ಹೇಳ್ತೀರಿ?
ಬಹುವ್ರೀಹಿ ಸಮಾಸ. ಅದನ್ನು ಬಿಡಿಸಿ ಬರಬೇಕು.
ಹೌದು, ಅದನ್ನ ವಿಗ್ರಹ ವಾಕ್ಯ ಮಾಡಿ ಬರೀಬೇಕು. ವಿಗ್ರಹ ವಾಕ್ಯ ಮಾಡಿ ಹೇಳಿ.
ಹಣೆ ಪ್ಲಸ್ ಕಣ್ಣು.
ಆ ಹಣೆ ಪ್ಲಸ್ ಕಣ್ಣು ಅಂತ ಬರೀತೀರಾ?
ಇಲ್ಲ.
ಸರಿಯಾಗಲ್ಲ ಮಕ್ಕಳೇ. ಹೇಗೆ ಬರೀಬೋದು?
ಹಣೆಯ ಪ್ಲಸ್ ಕಣ್ಣುಳ್ಳವನು.
ಹಣೆಯಲ್ಲಿ ಕಣ್ಣುಳ್ಳವನೇ ಹಣೆಗಣ್ಣ.
ಹಣೆಗಣ್ಣ.
ಹಣೆಯಲ್ಲಿ ಹಣೆಯಲ್ಲಿ ಕಣ್ಣನ್ನು ಹೊಂದಿದವನೇ ಹಣೆಗಣ್ಣ. ಯಾವ ಪದ ಪ್ರಧಾನ ಅರ್ಥವನ್ನು ಹೊಂದಿದೆ?
ಶಿವ.
ಯಾವ ಪದ? ಪೂರ್ವ ಪದವೇ ಉತ್ತರ ಪದವೇ?
ಬೇರೆ ಯಾವುದು?
ಹಣೆನ ಕಣ್ಣ?
ಯಾವುದು?
ಯಾವುದು ಅಲ್ಲ. ಹಣೆಗಣ್ಣ ಅಂತಿದ್ದಂಗೆ ನಮ್ಗೆ ಯಾರು ನೆನಪಾಗ್ತಾರೆ?
ಶಿವ.
ಸಾಕ್ಷಾತ್ ಪ ಆ ಪರಶಿವನೇ ನೆನಪಾಗ್ತಾನೆ, ಹೌದಲ್ವಾ? ಎಸ್. ಸೊ ಇಲ್ಲಿ ಪರಶಿವ, ಹಣೆಗಣ್ಣ ಅಂತಂದ್ರೆ ಪರಶಿವ ನಮಗೆ ನೆನಪಾಗ್ತಾನೆ. ಪರಶಿವ ಅನ್ನೋದು ಪ್ರಧಾನ ಅರ್ಥವನ್ನು ಹೊಂದಿದೆ. ಹಣೆಗಣ್ಣ ಅಂದ್ರೆ ಪರಶಿವ. ಹಣೆನೂ ಅಲ್ಲ, ಕಣ್ಣು ಅಲ್ಲ, ಪೂರ್ವ ಪದನೂ ಅಲ್ಲ, ಉತ್ತರ ಪದನೂ ಅಲ್ಲ, ಬೇರೊಂದು ಪದ ಪ್ರಧಾನ ಅರ್ಥವನ್ನು ಹೊಂದಿದ್ರೆ ಅಂತಹ ಸಮಾಸಕ್ಕೆ ಬಹುವ್ರೀಹಿ ಸಮಾಸ ಅಂತ ಹೇಳ್ತೇವೆ ಮಕ್ಕಳೇ.
ಬಹುವ್ರೀಹಿ.
ಈಗ ಉದಾಹರಣೆಗೆ ಇನ್ನೊಂದು ಪದ ಹೇಳ್ತಾರೆ ಮಕ್ಕಳೇ, ಚಂದ್ರಮುಖಿ ಅಂತ ಹೇಳ್ತಾರೆ. ಚಂದ್ರಮುಖಿ ಅಂತ ಹೇಳ್ತಾರೆ. ಓಕೆ, ಎಸ್. ಇದನ್ನ ಯಾವ ಸಮಾಸ ಹೇಳಿ ಅಂತಾರೆ. ಫಸ್ಟ್ ಏನ್ ಮಾಡಬೇಕು?
ಚಂದ್ರ. ಬಿಡಿಸಿ ಬರೀಬೇಕು.
ಬಿಡಿಸಿ ಬರಿಬೇಕು, ವಿಗ್ರಹ ವಾಕ್ಯ ಮಾಡಿ ಬರೀಬೇಕು.
ವಿಗ್ರಹವಾಕ್ಯ.
ಏನ್ ಯಾವ ರೀತಿ ಮಾಡ್ತೀರಿ?
ಚಂದ್ರ ಪ್ಲಸ್ ಮುಖದ, ಚಂದ್ರನ ಪ್ಲಸ್ ಮುಖದವನೇ.
ಎಸ್, ಚಂದ್ ಮುಖ ಅಲ್ಲ, ಅದು ಮುಖಿ ಅಂದ್ರೆ ಅದು ಪುಲ್ಲಿಂಗವೇ ಸ್ತ್ರೀಲಿಂಗವೇ?
ಮುಖ ಆಸೆ.
ಸ್ತ್ರೀಲಿಂಗ. ಯಾವುದೋ ಒಂದು ಹೆಣ್ಣನ್ನ ವರ್ಣಿಸ್ತಾ ಇದ್ದಾರೆ. ಚಂದ್ರನಂತೆ ಮುಖವುಳ್ಳವಳೆ ಚಂದ್ರಮುಖಿ.
ಚಂದ್ರ.
ಚಂದ್ರನಂತೆ ಮುಖವುಳ್ಳವಳೆ ಚಂದ್ರಮುಖಿ. ಯಾವ ಸಮಾಸ ಮಕ್ಕಳ ಇದು?
ಬಹುವ್ರೀಹಿ.
ಬಹುವ್ರೀಹಿ ಸಮಾಸ. ಯಾಕೆ ಅಂದ್ರೆ ಇಲ್ಲಿ ಕವಿ ಯಾವುದೋ ಒಂದು ಹೆಣ್ಣನ್ನ, ತುಂಬಾ ಸುಂದರವಾಗಿರುವಂತಹ ಹೆಣ್ಣನ್ನ ಚಂದ್ರನಂತೆ ಮುಖವುಳ್ಳವಳು ಅಂತ ವರ್ಣಿಸ್ತಾ ಇದ್ದಾರೆ, ಹೌದಲ್ವಾ? ಸೊ ಆ ಸುಂದರವಾದ ಹೆಣ್ಣು ಚಂದ್ರಮುಖಿ ಅಂದ್ರೆ ಆ ಚಂದ್ರನಂತೆ ಮುಖವುಳ್ಳ ಆ ಹೆಣ್ಣು ಅನ್ನುವಂತಹ ಅರ್ಥವನ್ನ, ಸುಂದರವಾದ ಯುವತಿ ಎನ್ನುವಂತಹ ಅರ್ಥವನ್ನ ಕೊಡ್ತಾ ಇದೆ. ಹಾಗಾಗಿ ಇದು ಎಂತಹ ಸಮಾಸ ಅಂತ ಹೇಳ್ತೇವೆ?
ಬಹುವ್ರೀಹಿ ಸಮಾಸ.
ಬಹುವ್ರೀಹಿ ಸಮಾಸ ಅಂತ ಹೇಳ್ತೇವೆ ಮಕ್ಕಳೇ. ಈಗ ಹೀಗೆ ನಾವು ಬಹು ಬಹುವ್ರೀಹಿ ಸಮಾಸಕ್ಕೆ ಸಂಬಂಧಪಟ್ಟ ಪದಗಳನ್ನ ಗುರುತಿಸೋದು ಹೇಗೆ ಅಂತ ತಿಳ್ಕೊಂಡು ಈಗ ಮುಂದಿನ ಇನ್ನೊಂದು ಸಮಾಸವನ್ನು ಗುರುತಿಸೋ ಪ್ರಯತ್ನ ಮಾಡೋಣವಾ?
ಮಾಡೋಣ.
ಓಕೆ ಮಕ್ಕಳೇ, ಈಗ ನಾವು ಬಹುವ್ರೀಹಿ ಸಮಾಸದ ಬಗ್ಗೆ ಚರ್ಚೆ ಮಾಡಿದ್ವು. ಈಗ ಮುಂದಿನ ಸಮಾಸದ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಒಂದು ಪದ ಬರೆದಿದ್ದೇನೆ, ಒಗ್ಗಟ್ಟು ಅಂತ. ಆ, ಈ ಪದದಲ್ಲಿ ಇರುವಂಥ ಸಮಾಸ ಗುರುತಿಸಿ ಅಂತಾರೆ. ಅಲ್ಲಿ ಯಾವ ಸಮಾಸ ಉಂಟಾಗಿದೆ ಅಂತ ತಿಳ್ಕೊಬೇಕಾದ್ರೆ ಏನ್ ಮಾಡ್ಬೇಕು? ಮೊದಲು ಅದನ್ನ ನಾವು ಬಿಡಿಸಿ ಬರೀಬೇಕು.
ಬಿಡಿಸಿ ಬರಿಬೇಕು. ಬಿಡಿಸಿ ಬರಿಬೇಕು.
ಎಸ್, ಬಿಡಿಸಿ ಹೇಳಿ, ಬಿಡಿಸಿ ಹೇಳಿ, ಅಲ್ಲಿ ಯಾವ ರೀ ಯಾವ ರೀತಿಯ ಸಮಾಸ ಉಂಟಾಗಿದೆ ಅಂತೇಳಿ. ಒಗ್ಗಟ್ಟು, ಇದನ್ನ ವಿಗ್ರಹ ವಾಕ್ಯ ಮಾಡಿ ಹೇಳಿದ್ರೆ ಒಗ್ಗಟ್ಟು ಅಂದ್ರೆ ಒಂದಾಗಿರೋದು ಅಂತ ಮಕ್ಕಳೇ. ಹಾಗಾಗಿ ಇದನ್ನ ನೋಡ್ರಿ, ಒಂದು ಇದನ್ನ ವಿಗ್ರಹ ವಾಕ್ಯ ಮಾಡಿ ಬರೆದ್ರೆ ಒಂದು ಪ್ಲಸ್ ಕಟ್ಟು ಅಂತ, ಒಂದು ಪ್ಲಸ್ ಕಟ್ಟು ಅಂತೇಳಿ ಇದನ್ನ ವಿಗ್ರಹ ವಾಕ್ಯ ಮಾಡಿ ಬರೀತೇವೆ ಮಕ್ಕಳೇ.
ಕಟ್.
ಸೊ ಈ ಇದರಲ್ಲಿ ಈ ಉತ್ತರ ಪದ ಇದೆಯಲ್ಲ, ಈ ಉತ್ತರ ಪದ ಏನಾಗಿದೆ ಹೇಳಿ ನೋಡೋಣ. ಇದೆಂತ ಪದ ಅದು?
ಕಟ್ಟು ಅಂದ್ರೆ ಗೊತ್ತಾ ನಿಮಗೆ?
ಹಾಂ.
ಹೇ, ಹೇಳ್ತಾ ಇರ್ತಾರೆ ರೈತರುಗಳು, ರಾಗಿ ಕಟ್ಟು, ಆ ಭತ್ತದ ಕಟ್ಟು, ಹೊರತೆ ಇದು ಶೂಡ್ಗಟ್ಟೋದು ಅಂತ ಹೇಳ್ತಾರೆ. ಶೂಡು ಅಂತೇಳಿ ಶೂಡ್ಗಟ್ಟೋದು, ಶೂಡು ಭತ್ತದ ಹುಲ್ಲನ್ನೆಲ್ಲ ಸೇರಿಸ್ಬಿಟ್ಟು ಕಟ್ಟು ದಪ್ಪ ಕಟ್ ಕೈ ಕೈ ಬಿಟ್ಟಿರ್ತಾರೆ.
ಹಾಂ. ಹಾಂ.
ಎಸ್, ಅಂದ್ರೆ ಅದು ವಸ್ತುನ ಸೂಚಿಸ್ತಾ ಇದೆಯಲ್ಲ. ಎಸ್, ಹಾಗಾದ್ರೆ ಏನದು?
ಇದು
ಹಾ ಮಕ್ಕಳೇ, ಒಂದು ವಸ್ತುನ ಸೂಚಿಸ್ತಾ ಇದೆ, ವಸ್ತುವಿನ ಹೆಸರನ್ನ ಸೂಚಿಸ್ತಾ ಇದೆ. ರಾಗಿ ಗಿಡಗಳ ಕಟ್ಟನ್ನ, ಜೋ ಭತ್ತದ ಗಿಡಗಳ ಕಟ್ಟು, ಗಿಡಗಳ ಗುಂಪನ್ನ ಸೂಚಿಸ್ತಾ ಇದೆ.
ನಾಮಪದ. ನಾಮಪದ.
ನಾಮಪದ ಇದೆ.
ನಾಮಪದ.
ಉತ್ತರ ಪದ ನಾಮಪದವಾಗಿದೆ. ಹಾಗೆ ಪೂರ್ವ ಪದ ಏನಾಗಿದೆ ನೋಡಿ, ಇದು
ಸಂಖ್ಯಾವಾಚಕ.
ಎಸ್, ಅದು ಕೂಡ ಒಂದು ನಾಮಪದವೇ, ಆದರೆ ಅದು ಸಂಖ್ಯೆನ ಸೂಚಿಸ್ತಾ ಇದೆ. ಹಾಗಾಗಿ ಇದನ್ನ ಸಂಖ್ಯಾವಾಚಕ ಅಂತ ಹೇಳ್ತೇವೆ, ಇದನ್ನ ಸಂಖ್ಯಾವಾಚಕ ಅಂತ ಹೇಳ್ತೀವಿ. ಸೊ ಹೀಗೆ ಒಂದು ಸಮಾಸವನ್ನು ಬಿಡಿಸಿ ಬರೆದಾಗ ಉತ್ತರ ಪದದಲ್ಲಿ ನಾಮಪದ ಇದ್ದು ಜೊತೆ ಒಂದು ಸಂಖ್ಯಾವಾಚಕ ಇತ್ತು ಅಂದ್ರೆ ಆಯ್ತಾ, ಆ ಸಮಾಸದಲ್ಲಿ ಆ ಸಮಾಸದಲ್ಲಿ ಒಂದು ಸಂಖ್ಯಾವಾಚಕ ಇದ್ದು ಅದ್ರ ಜೊತೆಗೆ ನಾಮಪದ ಇತ್ತು ಅಂದ್ರೆ ನಾಮಪದ ಇತ್ತು ಅಂದ್ರೆ ಅಂತಹ ಒಂದು ಸಮಾಸವನ್ನ ಏನಂತ ಕರೀತಾರೆ ಮಕ್ಕಳೇ?
ನಾಮಪದ.
ಗೊತ್ತಾ ನಿಮಗೆ ಅದಕ್ಕೆ ಏನಂತ ಕರೀತಾರೆ ಅಂತ ಗೊತ್ತಾ?
ಇಲ್ಲ.
ಗೊತ್ತಿಲ್ಲ. ಇದಕ್ಕೆ ನಾವು ದ್ವಿಗು ಸಮಾಸ ಅಂತ ಹೇಳ್ತೀವಿ. ಈ ರೀತಿಯ ಸಮಾಸಗಳಿಗೆ ಏನಂತ ಕರಿತೀವಿ?
ದ್ವಿಗು.
ದ್ವಿಗು ಸಮಾಸ ಅಂತ ಹೇಳ್ತೇವೆ ಮಕ್ಕಳೇ. ಏನ್ ದ್ವಿಗು ಸಮಾಸ ಅಂದ್ರೆ ಹೇಗಿರುತ್ತೆ?
ಆ
ಒಂದು ಸಮಾಸ ಪದವನ್ನು ಬಿಡಿಸಿ ಬರೆದಾಗ ಉತ್ತರ ಪದದಲ್ಲಿ ನಾಮಪದ ಇದ್ದು ಪೂರ್ವ ಪದದಲ್ಲಿ ಒಂದು ಸಂಖ್ಯಾವಾಚಕ ಇದ್ರೆ ಅಂತಹ ಸಮಾಸವನ್ನ ಏನ್ ದ್ವಿಗು ಸಮಾಸ ಅಂತ ಹೇಳ್ತಾರೆ.
ಉತ್ತರ ಪದ ನಾಮಪದ ಇದೆ. ಸಂಖ್ಯಾವಾಚಕ. ದ್ವಿಗು ಸಮಾಸ.
ಈಗ ಉದಾಹರಣೆಗೆ ಇಮ್ಮಡಿ, ಈ ಪದವನ್ನ ವಿಗ್ರಹ ವಾಕ್ಯ ಮಾಡಿ ಅಂತಾರೆ. ವಿಗ್ರಹ ವಾಕ್ಯ ಮಾಡೋಣ?
ಎರಡು ಎರಡು ಪ್ಲಸ್ ಮಡಿ.
ಹೌದು, ವಿಗ್ರಹ ವಾಕ್ಯ ಮಾಡಿದ್ರೆ ಎರಡು ಪ್ಲಸ್ ಮಡಿ. ಇಲ್ಲಿ ಮಡಿ ಅನ್ನೋದೇನಿದು? ನಾಮಪದ ಮಕ್ಕಳು, ಎರಡನೇ ವ್ಯಕ್ತಿ ಅಂತೇಳಿ ಆಯ್ತಾ?
ಹಾಂ.
ಆ, ಇದು ವ್ಯಕ್ತಿ ಅಂತೇಳಿ ನಾಮಪದ. ಇದು ಇದು ಸಂಖ್ಯಾವಾಚಕ.
ಸಂಖ್ಯಾವಾಚಕ.
ಒಂದು ನಾಮಪದ ಜೊತೆ ಸಂಖ್ಯಾವಾಚಕ ಇತ್ತು ಅಂದ್ರೆ ಅಂತಹ ಸಮಾಸಕ್ಕೆ ದ್ವಿಗು ಸಮಾಸ ಅಂತಾರೆ.
ದ್ವಿಗು ಸಮಾಸ.
ನಂತರ ಮುಕ್ಕಣ್ಣ, ಒಂದು ನಿಮಿಷ ಮಕ್ಕಳೇ, ನಿಮಿಷ ಸಣ್ಣ ಬದಲಾವಣೆ ಮಾಡ್ತೇನೆ. ಆ ಮುಕ್ಕಣ್ಣು ಅಂತ ಬರೆದ್ರೆ ಇದು ಆ, ವಿಗ್ರಹ ವಾಕ್ಯ ಮಾಡಿ ಅಂತ ಹೇಳ್ತಾರೆ. ವಿಗ್ರಹ ವಾಕ್ಯ ಮಾಡೋಣ, ಹೇಳಿ.
ಹಾಂ. ಮೂರು ಪ್ಲಸ್ ಕಣ್ಣು.
ಮೂರು ಪ್ಲಸ್ ಕಣ್ಣು. ಮುಕ್ಕಣ್ಣು ನಾನು ವಿಗ್ರಹ ವಾಕ್ಯ ಮಾಡಿ ಬರೆದ್ರೆ ಮೂರು ಪ್ಲಸ್ ಕಣ್ಣು. ಇಲ್ಲಿ ಉ- ಉತ್ತರ ಪದ ಏನಾಗಿದೆ?
ನಾಮಪದ.
ನಾಮಪದ. ಪೂರ್ವ ಪದ ಒಂದು ಸಂಖ್ಯಾವಾಚಕ.
ಸಂಖ್ಯಾವಾಚಕ.
ನಾಮಪದದೊಂದಿಗೆ ಒಂದು ಸಂಖ್ಯಾವಾಚಕ ಇದ್ರೆ ಅದಕ್ಕೆ ಏನಂತ ಕರೀತಾರೆ?
ದ್ವಿಗು ಸಮಾಸ.
ದ್ವಿಗು ಸಮಾಸ. ಮಕ್ಕಳೇ, ನನಗೆ ಅನ್ನಿಸ್ತಾ ಇದೆ ಈಗ ನಿಮ್ಮಲ್ಲಿ ಒಂದು ಅನುಮಾನ ಮೂಡ್ತಾ ಇದೆ ಅಂತ, ಹೌದಾ?
ಹಾಂ.
ಏನ್ ಅನುಮಾನ ಬರ್ತಾ ಇದೆ?
ಮುಕ್ಕಣ್ಣ.
ಹಾ, ಇದು ಏನದು ಮುಕ್ಕಣ್ಣ ಅನ್ನೋದು?
ಆ, ಶಿವ.
ಹಾ, ಶಿವ ಅಂತ. ಮುಕ್ಕಣ್ಣ ಅಂದ್ರೆ ಶಿವ. ಸೊ ಮೂರು, ಯಾರು ಮೂರು ಕಣ್ಣನ್ನ ಹೊಂದಿದಾನೆಯೋ ಅವನೇ ಮುಕ್ಕಣ್ಣ. ಸೊ ಅಲ್ಲಿ ಪೂರ್ವ ಪದ ಉತ್ತರ ಪದ ಎರಡನ್ನೂ ಬಿಟ್ಟು ಬೇರೊಂದು ಅರ್ಥ, ಶಿವ ಅನ್ನುವಂತಹ ಪದ ಪ್ರಧಾನ ಅರ್ಥವನ್ನು ಹೊಂದಿರುತ್ತೆ. ಅಂತಹ ಸಮಾಸಗಳಿಗೆ ನಾವು ಏನಂತ ಕರಿತೀವಿ ಮಕ್ಕಳೇ?
ಆ, ಏನ?
ಏನಂತ ಕರೀತಾರೆ? ಅವಕ್ಕೆ ಬಹುವ್ರೀಹಿ ಸಮಾಸ ಅಂತ ಹೇಳ್ತೀವಿ.
ಬಹುವ್ರೀಹಿ ಸಮಾಸ.
ಹೌದಲ್ವ ಮಕ್ಕಳೇ?
ಆ.
ಇದು ಮುಕ್ಕಣ್ಣನ ಅಲ್ಲ, ಮುಕ್ಕಣ್ಣ ಅಂದ್ರೆ ಬಹುವ್ರೀಹಿ ಸಮಾಸ.
ಇಲ್ಲ.
ಇದು ಮುಕ್ಕಣ್ಣು, ಮೂರು ಕಣ್ಣು, ಮೂರು ಕಣ್ಣು ಅಷ್ಟೇ. ಮೂರು ಕಣ್ಣುಳ್ಳವನು ಮುಕ್ಕಣ್ಣ, ಅದು ಬಹುವ್ರೀಹಿ ಸಮಾಸ. ಇದು ಬರೀ ಮುಕ್ಕಣ್ಣು ಅಷ್ಟೇ, ಹಾಗಾಗಿ ಇದು ಬಹುವ್ರೀಹಿ ಸಮಾಸ ಅಲ್ಲ ಮಕ್ಕಳೇ. ಇಲ್ಲಿ ನಾಮಪದದೊಂದಿಗೆ ಒಂದು ಸಂಖ್ಯೆ ಇದೆ, ಹಾಗಾಗಿ ಇದಕ್ಕೆ ಏನಂತ ಕರೀತಾರೆ?
ದ್ವಿಗು ಸಮಾಸ.
ದ್ವಿಗು ಸಮಾಸ ಅಂತಾರೆ. ಹಾಗೆ ಇನ್ನೊಂದು ಪದ ಮಕ್ಕಳೇ, ತ್ರಿನೇತ್ರ ಅಂತ ಹೇಳಿದ್ರೆ?
ಮೂರು ನೇ ಮೂರು ಪ್ಲಸ್
ಹಾ, ತ್ರಿ ಅಂದ್ರೆ ಮೂರು, ನೇತ್ರ ಅಂದ್ರೆ ಕಣ್ಣು, ಮೂರು ಕಣ್ಣುಳ್ಳವನೇ ತ್ರಿನೇತ್ರ ಅಂತ ಹೇಳ್ತೀವಿ.
ಕಣ್ಣು. ತ್ರಿನೇತ್ರ.
ಮೂರು ಕಣ್ಣುಳ್ಳವನೇ ತ್ರಿನೇತ್ರ ಅಂತೀವಿ. ಅಂದ್ರೆ ಯಾರು?
ಶಿವ.
ಶಿವ. ಅದು ಯಾವ ಸಮಾಸ ಆಗುತ್ತೆ?
ಆ ಇದು ಬಹುವ್ರೀಹಿ ಸಮಾಸ.
ಬಹುವ್ರೀಹಿ ಸಮಾಸ ಆಗುತ್ತೆ. ಆದ್ರೆ ತ್ರಿನೇತ್ರಗಳು ಅಂತ ಹೇಳಿದ್ರೆ
ಆ, ದ್ವಿಗು ಸಮಾಸ.
ದ್ವಿಗು ಸಮಾಸ. ಯಾಕೆಂದ್ರೆ ನಾನು ಬಿಡಿಸಿ ಬರೆದ್ರೆ ತ್ರೀ ಅಂದ್ರೆ ಮೂರು, ನೇತ್ರಗಳು ಅಂದ್ರೆ ಕಣ್ಣುಗಳು, ಮೂರು ಕಣ್ಣುಗಳು ಅಂತ ಬರೀತಾರೆ ಮಕ್ಕಳ. ಕಣ್ಣುಗಳು ನಾಮಪದ, ಮೂರು ಸಂಖ್ಯಾವಾಚಕ, ಹಾಗಾಗಿ ಅದು ದ್ವಿಗು ಸಮಾಸ ಆಗುತ್ತೆ. ಮಕ್ಕಳೇ ಕನ್ಫ್ಯೂಸ್ ಮಾಡ್ಕೋಬೇಡಿ. ತ್ರಿನೇತ್ರ ಬಹುವ್ರೀಹಿ ಸಮಾಸ, ತ್ರಿನೇತ್ರಗಳು
ಆ, ದ್ವಿಗು ಸಮಾಸ.
ದ್ವಿಗು ಸಮಾಸ ಆಗುತ್ತೆ. ಓಕೆ, ನಾಲ್ವಡಿ. ಆ, ಇದನ್ನ ವಿಗ್ರಹ ವಾಕ್ಯ ಮಾಡಿ ಅಲ್ಲಿ ಉಂಟಾಗುವ ಸಮಾಸವನ್ನು ತಿಳಿಸಿ ಅಂತ ಹೇಳ್ತಾರೆ. ಸೊ ವಿಗ್ರಹ ವಾಕ್ಯ ಮಾಡೋಣ, ಹೇಗ್ ಬರೀತೀರಿ?
ಆ. ನಾಲ್ಕು ಪ್ಲಸ್ ಮಣಿ.
ಎಸ್, ನಾಲ್ಕು ಪ್ಲಸ್ ಮಡಿ. ಇಲ್ಲಿ ಮಡಿ ಎನ್ನುವಂಥದ್ದು
ನಾಮಪದ.
ನಾಮಪದ, ನಾಲ್ಕು ಅನ್ನೋದೊಂದು ಸಂಖ್ಯಾವಾಚಕ.
ಸಂಖ್ಯಾವಾಚಕ.
ಹಾಗಾಗಿ ಈ ತರ ಇದ್ರೆ ಅಂತ ಸಮಾಸಗಳಿಗೆ ದ್ವಿಗು ಸಮಾಸ ಅಂತ ಹೇಳ್ತಾರೆ ಮಕ್ಕಳೇ.
ದ್ವಿಗು ಸಮಾಸ.
ಹಾಗೆ ಪಂಚೇಂದ್ರಿಯಗಳು ವಿಗ್ರಹ ವಾಕ್ಯ ಮಾಡಿ ಬಂದ್ರೆ ಪಂಚಗಳಾದ, ಪಂಚಗಳಾದ, ಪಂಚಗಳು ಅಂದ್ರೆ ಹಾ ಐದು ಅಂತೇಳಿ, ಪಂಚಗಳಾದ ಪ್ಲಸ್ ಇಂದ್ರಿಯಗಳು.
ಆ, ಪಂಚ. ಐದು.
ಇದನ್ನ ವಿಗ್ರಹ ವಾಕ್ಯ ಮಾಡಿ ಬಂದ್ರೆ ಮಕ್ಕಳ ಪಂಚಗಳಾದ ಪ್ಲಸ್ ಇಂದ್ರಿಯಗಳು ಅಂತ ಹೇಳ್ತೇವೆ. ಸೊ ಇಲ್ಲಿ ಪಂಚಗಳು ಅಂದ್ರೆ
ಐದು.
ಹಾ ಪಂಚಗಳು ಅಂತಂದ್ರೆ ಐದು ಅಂತೇಳಿ, ಇಂದ್ರಿಯಗಳು ಅಂದ್ರೆ
ಪಾರ್ಟ್ಸ್.
ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಹೌದಲ್ಲ? ವಸ್ತುಗಳ ಹೆಸರು ಅಂದ್ರೆ ಏನಂತ ಕರೀತಾರೆ ಅವಕ್ಕೆ?
ಸಂಖ್ಯಾ ನಾಮಪದ.
ನಾಮ ನಾಮಪದ ಅಂತ ಹೇಳ್ತೀವಿ.
ನಾಮ.
ಹೀಗೆ ಒಂದು ನಾಮಪದದೊಂದಿಗೆ ಒಂದು ಸಂಖ್ಯಾವಾಚಕ ಸೇರಿದ್ರೆ ಅಂತಹ ಸಮಾಸವನ್ನ ನಾವೇನಂತ ಕರೀತಾರೆ?
ದ್ವಿಗು ಸಮಾಸ.
ದ್ವಿಗು ಸಮಾಸ ಅಂತಾರೆ. ಹೀಗೆ ಮಕ್ಕಳೇ ಕೊಟ್ಟಂತಹ ಸಮಾಸ ಪದವನ್ನ ಅಲ್ಲಿ ಯಾವ ಸಮಾಸ ಉಂಟಾಗಿದೆ ಅಂತ ಗುರುತಿಸ್ಬೇಕಾದ್ರೆ ಈ ರೀತಿ ನೀವು ವಿಗ್ರಹ ವಾಕ್ಯ ಮಾಡಿ ಬರೀರಿ. ಪೂರ್ವ ಪದ ಉತ್ತರ ಪದ ಏನಿದಾವೆ ಅಂತ ಸರಿಯಾಗಿ ನೋಡಬೇಕು, ಆಯ್ತಾ? ಉತ್ತರ ಪದದಲ್ಲಿ ನಾಮಪದ ಇದ್ದು ಪೂರ್ವ ಪದದಲ್ಲಿ ಸಂಖ್ಯಾವಾಚಕ ಇದ್ರೆ ಅಂತಹ ಸಮಾಸಕ್ಕೆ ದ್ವಿಗು ಸಮಾಸ ಅಂತ ಕರಿತೀವಿ.
ದ್ವಿಗು ಸಮಾಸ.
ಮುಕ್ಕಣ್ಣ ಅಂದ್ರೆ
ದ್ವಿ ಮು- ಆ, ಬಹು ಬಹುವ್ರೀಹಿ ಸಮಾಸ.
ಬಹುವ್ರೀಹಿ ಸಮಾಸ. ಮುಕ್ಕಣ್ಣು ಅಂದ್ರೆ ದ್ವಿಗು ಸಮಾಸ.
ದ್ವಿಗು ಸಮಾಸ.
ಮುಕ್ಕಣ್ಣ ಅಂದ್ರೆ ಶಿವ, ಮುಕ್ಕಣ್ಣು ಅಂದ್ರೆ ಮೂರು ಕಣ್ಣು ಅಂತ ಆಯ್ತಾ. ಹಾಗೆ ತ್ರಿನೇತ್ರ ಅಂದ್ರೆ ಶಿವ, ಬಹುವ್ರೀಹಿ ಸಮಾಸ. ತ್ರಿನೇತ್ರಗಳು ಅಂದ್ರೆ ಮೂರು ಕಣ್ಣುಗಳು ಅಂತ, ಅದು ದ್ವಿಗು ಸಮಾಸ.
ದ್ವಿಗು ಸಮಾಸ.
ಈ ಒಂದು ವ್ಯತ್ಯಾಸ ಸರಿಯಾಗಿ ನೀವು ನೆನಪಲ್ಲಿ ಇಟ್ಕೊಳ್ಳಿ ಮಕ್ಕಳೇ, ಆಯ್ತಾ. ಈಗ ಉದಾಹರಣೆಗೆ ಆ, ಈ ತರ ಒಂದು ಹೇಳ್ತಾರೆ, ಮುಮ್ಮ ಇದು ಇಕ್ಕೆಲ ಅಂತ ಹೇಳ್ತಾರೆ ಮಕ್ಕಳೇ. ಇಕ್ಕೆಲ ಇಲ್ಲಿ ಉಂಟಾಗಿರೋ ಸಂ ಸಮಾಸವನ್ನ ಗುರುತಿಸಿ ಅಂತ ಹೇಳ್ತಾರೆ. ಸೊ ಹೇಗೆ ಗುರುತಿಸ್ತೀರಿ? ಫಸ್ಟ್ ಏನ್ ಮಾಡ್ಬೇಕು?
ವಿಗ್ರಹ.
ವಿಗ್ರಹ ವಾಕ್ಯ ಮಾಡಿ ಹೇಳಿ.
ಐದು ಪ್ಲಸ್ ಕೆಲ.
ಎರಡು ಪ್ಲಸ್ ಕೆಲ ಅಂತ ಹೇಳ್ತಾರೆ. ಪೂರ್ವ ಪದ ಸಂಖ್ಯಾವಾಚಕ ಆಗಿದೆ, ಉತ್ತರ ಪದ ನಾಮಪದವಾಗಿದೆ.
ಸಂಖ್ಯಾವಾಚಕ. ನಾಮಪದ.
ಸೊ ಈ ತರ ಆ, ಎರಡು ಪದಗಳು ಸೇರಿ ಸಮಾಸ ಉಂಟಾದ್ರೆ ಅಂತಹ ಸಮಾಸಕ್ಕೆ ದ್ವಿಗು ಸಮಾಸ ಅಂತ ಹೇಳ್ತಾರೆ ಮಕ್ಕಳ.
ದ್ವಿಗು ಸಮಾಸ.
ಸೊ ಇಲ್ಲಿಗೆ ನೀವು ಒಟ್ಟು ಐದು ಆರು ಸಮಾಸದ ವಿಧಗಳನ್ನ ಪರಿಚಯ ಮಾಡ್ಕೊಂಡ್ರಿ. ಈಗ ಮುಂದಿನ ಮತ್ತೊಂದು ಹೊಸ ಸಮಾಸವನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ.
ಹಾ.
ಓಕೆ ಮಕ್ಕಳೇ, ಈಗ ಮತ್ತೊಂದು ಹೊಸ ಸಮಾಸವನ್ನು ತಿಳಿಯುವಂತಹ ಪ್ರಯತ್ನ ಮಾಡೋಣ. ಇಲ್ಲಿ ಕೆಲವು ಸಮಾಸ ಪದಗಳನ್ನ ಕೊಟ್ಟಿದ್ದಾನೆ, ಅಲ್ಲಿ ಉಂಟಾಗಿರೋ ಸಮಾಸ ಗುರುತಿಸಿ ಅಂತಾರೆ. ಗುರುತಿಸ್ಬೇಕಾದ್ರೆ ಫಸ್ಟ್ ಏನ್ ಮಾಡಬೇಕು?
ವಿಗ್ರಹ.
ವಿಗ್ರಹ ವಾಕ್ಯ ಮಾಡಲೇಬೇಕು. ಕೈ ತೊಳೆ ವಿಗ್ರಹ ವಾಕ್ಯ ಮಾಡಿದ್ರೆ ಇನ್ನೊಂದ್ಸರಿ ಹೇಳಿ,
ಕೈಯನ್ನು ಪ್ಲಸ್ ತೊಳೆ. ಕೈಯನ್ನು ಪ್ಲಸ್ ತೊಳೆ.
ಕೈಯನ್ನು ಪ್ಲಸ್ ತೊಳೆ, ಆಯ್ತಾ.
ತೋಳು. ತೊಳೆ.
ಹಾಗೆ ಮರ ಹತ್ತು,
ಮರವನ್ನು ಪ್ಲಸ್ ಹತ್ತು.
ಮರವನ್ನು ಪ್ಲಸ್ ಹತ್ತು.
ಹತ್ತು.
ಹಾಗೆ ಕಳೆ ಕೀಳು ವಿಗ್ರಹ ವಾಕ್ಯ ಮಾಡಿ ಬರೆದ್ರೆ ಕಳೆಯನ್ನು ಪ್ಲಸ್ ಕೀಳು.
ಕಳೆಯನ್ನು ಪ್ಲಸ್ ಕೀಳು.
ಎಸ್. ಕಾಲೆಳೆ, ಕಾಲೆಳೆ ಅಂದ್ರೆ
ಕಾಳನ್ನು ಪ್ಲಸ್ ಎಳೆ.
ಕಾಲನ್ನು ಪ್ಲಸ್ ಎಳೆ. ಕಣ್ದೆರೆ ಅಂದ್ರೆ
ಕಣ್ಣನ್ನು ಪ್ಲಸ್ ತೆರೆ.
ಎಸ್, ಕಣ್ಣನ್ನು ಪ್ಲಸ್ ತೆರೆ.
ತೆರೆ.
ಹಾ ಮಕ್ಕಳೇ, ಇಲ್ಲಿ ಒಂದು ಸುಮಾರು ಐದು ಪದಗಳನ್ನ ವಿಗ್ರಹ ವಾಕ್ಯ ಮಾಡಿ ಬರೆದಿದ್ದೀರಿ. ಸೊ ಇವುಗಳಲ್ಲಿ ಈಗ ಪೂರ್ವ ಪದ ಮತ್ತೆ ಉತ್ತರ ಪದಗಳನ್ನ ನಾವು ಗಮನಿಸ್ತಾ ಹೋಗೋಣ ಮಕ್ಕಳೇ, ಆಯ್ತಾ. ಈ ಸಮಾಸ ಪದದಲ್ಲಿರುವಂತಹ ಪೂರ್ವ ಮತ್ತೆ ಉತ್ತರ ಪದಗಳನ್ನ ಗಮನಿಸ್ತಾ ಹೋಗೋಣ. ಸೊ ಪೂರ್ವ ಪದ ನೋಡಿ, ಕೈಯನ್ನು, ಕೈ ಏನದು?
ಸ ನಾಮಪದ.
ಕೈ ಒಂದು ವಸ್ತುವಿನ ಹೆಸರು ಸೂಚಿಸ್ತಾ ಇದೆ, ನಾಮಪದ. ಮರವನ್ನು, ಕಳೆಯನ್ನು, ಕಾಲನ್ನು, ಕಣ್ಣನ್ನು.
ನಾಮಪದ. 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 ನಾಮಪದ.
ಎಸ್, ಪೂರ್ವ ಪದದಲ್ಲಿ ನಾಮಪದ ಇದೆ. ಈ ಸಮಾಸ ಪದಗಳೇನಿದ್ದಾವೆ ಹೀಗೆ ತೆಗೆದುಕೊಂಡಿರುವಂತಹ ಉದಾಹರಣೆಗಳಲ್ಲಿ ಅವೆಲ್ಲದರಲ್ಲೂ ಪೂರ್ವ ಪದದಲ್ಲಿ ನಾಮಪದ ಇದೆ. ಉತ್ತರ ಪದ ನೋಡೋಣ, ತೊಳೆ ಏನು ಸೂಚಿಸ್ತಾ ಇದೆ ಅದು? ಕೈಯನ್ನು ತೊಳೆ, ಇದೇನು ಸೂಚಿಸುತ್ತೆ?
ಆ,
ತೊಳೆ ಅಂದ್ರೆ
ಕೆಲಸ ಮಾಡೋದು.
ಹತ್ತು ಅಂದ್ರೆ ಹ, ಏನ ಕೆಲಸ ಮಾಡೋದನ್ನ ಸೂಚಿಸ್ತಾ ಇದೆ.
ಮಾಡೋದು. ಹಾಂ.
ಎಸ್, ಸೊ ಈ ಕೈಯನ್ನ ತೊಳೆ, ನಿಮ್ಮ ಕೈಯನ್ನ ತೊಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ತೊಳೆ ಕೆಲಸವನ್ನ ಸೂಚಿಸೋ ಶಬ್ದ ಏನಂತಾರೆ ಅದಕ್ಕೆ? ಇಂಗ್ಲೀಷಾಗ ಏನಂತಾರೆ? ಏನಂತಾರೆ ಇಂಗ್ಲೀಷಲ್ಲಿ?
ಇಲ್ಲ.
ವರ್ಬ್ ಅಂತ ಹೇಳ್ತಾರೆ.
ವರ್ಬು.
ಸೊ ಕನ್ನಡದಲ್ಲಿ ಮಕ್ಕಳೇ ಕೆಲಸ, ಕೆಲಸಕ್ಕೆ ಇನ್ನೊಂದು ಹೆಸರಿದೆ, ನೆನಪಿದೆಯಾ?
ಕಾರ್ಯ.
ಕ್ರಿಯೆ, ಕಾರ್ಯ, ಕ್ರಿಯೆ ಅಂತ ಹೇಳ್ತಾರೆ.
ಆ, ಕ್ರಿಯಾಪದ.
ಹೀಗೆ ಕ್ರಿಯೆಯನ್ನ ಸೂಚಿಸೋ ಈ ಶಬ್ದಗಳಿಗೆ ಕ್ರಿಯಾಪದ ಅಂತೀವಿ.
ಕ್ರಿಯಾಪದ.
ತೊಳೆ ಅನ್ನೋದೊಂದು ಕ್ರಿಯಾಪದ, ಹತ್ತು ಕ್ರಿಯಾಪದ, ಕೀಳು ಕ್ರಿಯೆಯನ್ನ ಸೂಚಿಸ್ತಾ ಇದೆ ಕ್ರಿಯಾಪದ, ಎಳೆ ಕ್ರಿಯಾಪದ, ತೆರೆ ಕ್ರಿಯಾಪದ.
ಕ್ರಿಯಾಪದ. ಕ್ರಿಯಾಪದ. ಕ್ರಿಯಾಪದ. ಕ್ರಿಯಾಪದ.
ಹೌದಲ್ವ ಮಕ್ಕಳೇ? ಎಸ್, ಈಗ ತೆಗೆದುಕೊಂಡಿರುವಂತಹ ಒಂದು ಐದು ಸಮಾಸ ಪದಗಳೇನಿದಾವೆ ಅವೆಲ್ಲದರಲ್ಲೂ ಕೂಡ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಪೂರ್ವ ಪದಗಳಲ್ಲಿ ನಾಮಪದ ಇದೆ, ಉತ್ತರ ಪದಗಳಲ್ಲಿ ಕ್ರಿಯಾಪದ ಇದೆ.
ಕ್ರಿಯಾಪದ.
ಹೀಗೆ ನಾಮಪದದೊಂದಿಗೆ ಕ್ರಿಯಾಪದ ಸೇರಿ ಉಂಟಾದ ಈ ಸಮಾಸಕ್ಕೆ ಏನಂತಾರೆ ಗೊತ್ತಾ? ಏನಂತಾರೆ ಅಂದ್ರೆ ಮಕ್ಕಳ, ಇದಕ್ಕೆ ಕ್ರಿಯಾ ಸಮಾಸ ಅಂತ ಹೇಳ್ತಾರೆ. ಈ ಸಮಾಸಕ್ಕೆ ಏನಂತ ಕರಿತೀವಿ?
ಕ್ರಿಯಾ ಸಮಾಸ.
ಎಸ್, ಈ ಸಮಾಸಕ್ಕೆ ನಾವು ಕ್ರಿಯಾ ಸಮಾಸ ಅಂತ ಹೇಳ್ತೀವಿ. ಏನ್ ಕ್ರಿಯಾ ಸಮಾಸ ಅಂದ್ರೆ?
ಆ, ಪೂರ್ವ ಪದದಲ್ಲಿ ನಾಮಪದ ಇದ್ದು ಉತ್ತರ ಪದದಲ್ಲಿ ಕ್ರಿಯಾಪದ ಇದ್ದರೆ ಅದನ್ನು ಕ್ರಿಯಾ ಸಮಾಸ ಎನ್ನುವರು.
ಎಸ್, ಹೌದು, ನಾಮಪದದೊಂದಿಗೆ ಕ್ರಿಯಾಪದ ಸೇರಿ, ನಾಮಪದದೊಂದಿಗೆ ಕ್ರಿಯಾಪದ ಸೇರಿ ಉಂಟಾದಂತಹ ಈ ಸಮಾಸವನ್ನ ಕ್ರಿಯಾ ಸಮಾಸ ಅಂತಾರೆ.
ಕ್ರಿಯಾ ಸಮಾಸ.
ಈ ಉದಾಹರಣೆ ಮತ್ತೊಂದು, ಊಟ ಮಾಡು ಅಂತ ಹೇಳ್ತಾರೆ. ಊಟ ಮಾಡು, ಇಲ್ಲಿ ಉಂಟಾದ ಸಮಾಸವನ್ನ ಗುರುತಿಸಿ ಅಂತ ಹೇಳ್ತಾರೆ.
ಮಾಡು.
ಗುರುಸೋಣ, ಫಸ್ಟ್ ಏನ್ ಮಾಡ್ಬೇಕು?
ಆ,
ಅದನ್ನ ವಿಗ್ರಹ ವಾಕ್ಯ ಮಾಡಿ ಬರೀರಿ.
ವಿಗ್ರಹವಾಕ್ಯ.
ಹೇಳಿ,
ಊಟವನ್ನು ಪ್ಲಸ್ ಮಾಡು.
ಊಟವನ್ನು ಪ್ಲಸ್ ಮಾಡು.
ಪ್ಲಸ್ ಮಾಡು.
ಎಸ್, ಇಲ್ಲಿ ಪೂರ್ವ ಪದ ಏನಾಗಿದೆ?
ನಾಮಪದ.
ನಾಮಪದವಾಗಿದೆ. ಉತ್ತರ ಪದದಲ್ಲಿ ಕ್ರಿಯಾಪದ ಇದೆ.
ಕ್ರಿಯಾಪದ.
ಹೀಗೆ ನಾಮಪದದೊಂದಿಗೆ ಕ್ರಿಯಾಪದ ಸೇರಿ ಉಂಟಾದ ಈ ಸಮಾಸವನ್ನ ಕ್ರಿಯಾ ಸಮಾಸ ಅಂತ ಹೇಳ್ತೀವಿ.
ಕ್ರಿಯಾ ಸಮಾಸ.
ಈಗ ಮ ಮೈದಡವಿ ಅಂತ ಹೇಳ್ತಾರೆ.
ಹ?
ಮೈದಡವಿ ಅಂತ ಹೇಳ್ತಾರೆ. ಮೈ ಈಗ ಉದಾಹರಣೆಗೆ ಹ್ಮ್, ರಾತ್ರಿ ನಿಮ್ಗೆ ಏನಾದ್ರು ಗಾಬರಿ ಆಯ್ತು ಅಂತ ಅನ್ಕೊಂಡ್ರೆ ಪಕ್ಕದಲ್ಲಿರೋ ನಿಮ್ಮ ತಾಯಿ ಅಥವಾ ನಿಮ್ಮ ತಂದೆ ನಿಮ್ಮನ್ನ ಮೈ ದಡವಿ ನಿಮ್ಮನ್ನ ಭಯಗೊಂಡಿರೋನ ನಿಮ್ಮನ್ನ ಸಮಾಧಾನ ಮಾಡ್ತಾರೆ, ಹೆದರಬೇಡ ಕಣಪ್ಪ ಅಂತ ಹೇಳ್ತಾರೆ. ನೆನಪಿದ್ಯಾ?
ಆ.
ಎಸ್, ಸೊ ಮೈದಡವಿ ಇದನ್ನ ಆ, ಏನೋ ಇಲ್ಲಿ ಉಂಟಾಗಿರೋ ಸಮಾಸ ಯಾವುದು ಅಂತ ಕೇಳಿದ್ರೆ ಫಸ್ಟ್ ಏನ್ ಮಾಡಬೇಕು?
ಆ, ವಿಗ್ರಹವಾಕ್ಯ.
ವಿಗ್ರಹ ವಾಕ್ಯ. ಹೇಗೆ ವಿಗ್ರಹ ವಾಕ್ಯ ಮಾಡ್ತೀರಿ?
ಮೈಯನ್ನು.
ಮೈಯನ್ನು ಪ್ಲಸ್ ತಡವಿ, ಮೈಯನ್ನು ತಡವಿ, ಆಯ್ತಾ?
ತಡವಿ. ತಡವಿ ಅಂದ್ರೆ
ಸೊ ಮೈಯನ್ನು ಅನ್ನೋದು ನಾಮಪದ, ತಡವಿ ಅಂದ್ರೆ ಕ್ರಿಯಾಪದ.
ನಾಮಪದ. ಕ್ರಿಯಾಪದ.
ಹೀಗೆ ನಾಮಪದದೊಂದಿಗೆ ಕ್ರಿಯಾಪದ ಸೇರಿ ಉಂಟಾದ ಈ ಸಮಾಸವನ್ನ ಸಮಾಸ ಅಂತೇವೆ.
ಕ್ರಿಯಾ ಸಮಾಸ.
ಹೀಗೆ ಆ, ಕ- ಸಮಾಸಗಳಲ್ಲಿ ಇನ್ನೂ ಕೆಲವು ವಿಧಗಳು ಇದಾವೆ ಮಕ್ಕಳೇ. ಸೊ ಇಲ್ಲಿವರೆಗೆ ಹೇಳಿದಂತಹ ಸಮಾಸಗಳ ವಿಧಗಳು ನಿಮ್ಮ ಮನದಟ್ಟಾಗಿದೆ ಅಂತ ಅನ್ಕೋತೀನಿ. ಮನದಟ್ಟಾಗಿದೆ ಅಲ್ಲ?
ಹಾ.
ಎಸ್, ಓಕೆ ಮಕ್ಕಳೇ. ಆ, ಮುಂದಿನ ವಿಡಿಯೋಗಳಲ್ಲಿ ನಾನು ಇನ್ನೂ ಕೆಲವು ವಿಧಗಳನ್ನ ಪರಿಚಯ ಮಾಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಅಲ್ಲಿವರೆಗೂ ಬಾಯ್.
ಬಾಯ್.